ಇಲ್ಲ ಅರಮನೆಯಲ್ಲಿ ಇದು ಈ ಈ ಥರ ಮಾಡಿ ಇಡಬೇಕು.
ಹೌದು.
ಆವಾಗ ಇಲ್ಲಿ ಸುಮ್ಮನೆ ಮಣ್ಣಾಗಿ ಮೂಳೆ ಹಾಳಾಗೋಕ್ಕಿಂತ ಮತ್ತೆ ಇನ್ನೂ ನೂರಾರು ವರ್ಷ ನೋಡ್ಬೋದಲ್ಲ.
ಹೌದು, ಫಾರಿನಲ್ಲೆಲ್ಲ ಇಟ್ಟಿರ್ತಾರೆ.
ಹ್ಞೂ ಈಗ ಯಾವುದೋ ಒಂದು ಮಠದ ಆನೆ ಸತ್ತೋದಾಗ ಇದೇ ಥರ ಮಾಡಿ ಇಟ್ಟಿದ್ದಾರೆ ಕರ್ನಾಟಕದಲ್ಲಿ.
ಹ್ಮ್.
ಅದೇ ಈಗ ಮನವಿ ಕೊಟ್ಟೆ.
ಮನವಿ ಕೊಟ್ರ ಅಣ್ಣ?
ಆದರೆ ಇನ್ನೊಂದ್ಸತಿ ಹೋಗಿ ಮೀಟ್. ಅರಮನೆಯಲ್ಲಿ ಇದು ಈ ಈ ಥರ ಮಾಡಿ ಇಡಬೇಕು.
ಹೌದು.
ಮೈಸೂರಿನ ಅರಮನೆ ಹತ್ರ ಇದನ್ನ ಸ್ಕೆಲ್ಟನ್ ಅಸ್ಥಿಪಂಜರವನ್ನು ಅಲ್ಲಿ ಸೇರಿಸಿ ಅದನ್ನ ಅಲ್ಲಿ ಇಟ್ಟರೆ ಅಲ್ಲಿ ಸಾವಿರಾರು ಜನ ಬಂದು ನೋಡ್ತಾರೆ. ಅಷ್ಟೇ ಅಲ್ಲ, ಇಲ್ಲಿ ಮಣ್ಣಲ್ಲಿ ಮಣ್ಣಾಗಿ ಅರ್ಜುನ ಹೋಗೋಕ್ಕಿಂತ ಅಲ್ಲಿ ಇದ್ದರೆ ನೂರಾರು ವರ್ಷ ಆ ಅರ್ಜುನನ ಕಳೆಬರನ್ನು ನೋಡಬಹುದು, ಅಸ್ಥಿಪಂಜರನ್ನು ನೋಡ್ಬೋದು. ಅದೊಂದು ಪ್ರವಾಸಿ ತಾಣನೂ ಆಗ್ತದೆ. ಅರ್ಜುನನ ಈ ದುರಂತ ಸಾವಿಗೆ ಒಂದು ನ್ಯಾಯ ಕೊಟ್ಟಂಗೂ ಆಗ್ತದೆ. ಆ ಮನವಿನೂ ಕೊಟ್ಟೆ. ಜೊತೆಗೆ ಆ ಹೇಗೆ ಅಂತ ಸ್ಕೆಲ್ಟನ್ ಹೇಗಿರ್ತದೆ ಅನ್ನೋದೊಂದು ಫೋಟೋನು ಕೊಟ್ಟೆ. ಅರಮನೆಯಲ್ಲಿ ಇದು ಈ ಈ ಥರ ಮಾಡಿ ಇಡಬೇಕು.
ಹೌದು.
ಆವಾಗ ಇಲ್ಲಿ ಸುಮ್ಮನೆ ಮಣ್ಣಾಗಿ ಮೂಳೆ ಹಾಳಾಗೋಕ್ಕಿಂತ ಮತ್ತೆ ಇನ್ನೂ ನೂರಾರು ವರ್ಷ ನೋಡ್ಬೋದಲ್ಲ.
ಹೌದು.
ಈಗ ಯಾವುದೋ ಒಂದು ಮಠದ ಆನೆ ಸತ್ತೋದಾಗ ಇದೇ ಥರ ಮಾಡಿ ಇಟ್ಟಿದ್ದಾರೆ ಕರ್ನಾಟಕದಲ್ಲಿ.
ಎಸ್ಕಾರ್ಟ್ ಇದೆಯಲ್ಲ ಈ ಆನೆನ ಹಿಡಿಲಿಕ್ಕೆ, ಅದಕ್ಕೆ ನೂರ ನಲ್ವತ್ತು ಜನ ಟೀಮ್ ಇದೆ. ನೂರ ನಲ್ವತ್ತು ಜನ ಟೀಮ್ಗೆ ಹದಿನಾಲ್ಕು ಜನನ ಸರ್ಕಾರದ ವತಿಯಿಂದ ನೇಮಕ ಮಾಡಬೇಕು. ಇರ್ತಕ್ಕಂಥ ನೂರ ನಲ್ವತ್ತು ಜನ ಎಲ್ಲ ಕಾಂಟ್ರಾಕ್ಟ್ ಬೇಸಿಸ್ ಮೇಲೆ ಇರ್ತಕ್ಕಂಥ.